ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಜೈನರು ಸುಮಾರು ಜನ ಇದ್ದಾರೆ. ನಮ್ಮ maheshshettythimarody ಪರವಾಗಿ ಇರುವಂಥ ವ್ಯಕ್ತಿ ನಾನಲ್ಲ. ಯಾವುದೇ soujanya ಹೋರಾಟಗಾರನೊಟ್ಟಿಗೆ ನಾನು ಗುರುಸ್ಕೊಂಡ ವ್ಯಕ್ತಿ ಅಲ್ಲ. ಒಂದು ಸುಳ್ಳು ರಿಪೋರ್ಟ್ ಆಗ್ತದೆ, ಅತ್ಯಾಚಾರ ಆಗಿದೆ ಆದರೆ ಸಂಭೋಗ ಆಗಿಲ್ಲ ಅಂತ ವೀರೇಂದ್ರ ಹೆಗ್ಗಡೆ ಕೊಡ್ಲಿಕ್ಕೆ ಆಗುದಿಲ್ಲ. ಅದು ಕೊಡ್ಬೇಕು ಯಾರು? ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ತಪ್ಪು ರಿಪೋರ್ಟ್ ಕೊಟ್ಟದ್ದು ಯಾರು? ಆರೋಗ್ಯ ಇಲಾಖೆ. ಹಾಗಾದ್ರೆ ನಮ್ಮ ಹೋರಾಟ ನಡಿಬೇಕೆಲ್ಲಿ? ಆರೋಗ್ಯ ಇಲಾಖೆ ಮುಂದೆ. ಸೌಜನ್ಯದ ಪ್ರಕರಣಕ್ಕೆ ಒಂದು ಅಂತ್ಯ ಆಗಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಆರಂಭ ಮಾಡಲೇಬೇಕು. ಬೇರೆ ಯಾವುದೇ ರೀತಿಯ ಚಳವಳಿ ಮಾಡಿದ್ರೆ ಒಂದು ಹತ್ತಾರು ಕೇಸ್ಗಳಾಗ್ತದೆ, ಜೊತೆಯಲ್ಲಿ ಹೋದವ್ರಿಗೂ ಕೇಸು, ಅದು ಅಗತ್ಯ ಇಲ್ಲ. ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು 100ಕ್ಕೆ 100 ಭಾಗ ಕಟ್ಟಿ ಹಾಕ್ತಾರೆ. ಇಂಥದ್ದು ಗಡಿಪಾರು ಎಷ್ಟೋ ಆಗ್ತದೆ. ಮತ್ತೆ ಅದರಲ್ಲಿ ಈಗ ಅದಮ್ ಸತ್ತೋಗಿದ್ದಾರೆ, ಡಾಕ್ಟರ್ ರಶ್ಮಿ ಅನ್ನೋರು ಇದ್ದಾರೆ, ಒಂದು ತನಿಖೆ ಮಾಡ್ಬೋದಲ್ಲ ಇವರಿಗೆ. ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಟ್ಟಿಲ್ಲ, ನೀವು ಸುಳ್ಳು ರಿಪೋರ್ಟ್ ಆಗಿದ್ರೆ soujanya ತಾಯಿ ಕೂತ್ಕೋಬೇಕಲ್ಲಿ, ಅಲ್ಲಿ ಪೆಟ್ಟು ಬಿದ್ದಿದೆ, ಅಲ್ಲಿಗೆ ಔಷಧಿ ಕೊಡಬೇಕು. ಚಳುವಳಿಗೆ ಹೋದ್ರೆ ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಇರಲ್ಲ. ಅಣ್ಣಪ್ಪ ಇದ್ದಾನೆ, ಮಂಜುನಾಥ ಇದ್ದಾನೆ, ಎಲ್ಲರೂ ಇದ್ದಾರಲ್ಲ, ಎಲ್ಲ ಸೇರ್ಕೋತಾರೆ.
ಬಲ
ಆ ಮಾಯ ಶಕ್ತಿಗಳು ಬರಲೇಬೇಕಲ್ಲ. 2012ರಲ್ಲಿ ಡೆಡ್ ಬಾಡಿ ಸಿಕ್ಕಿದಾಗಲೂ ಹೋದದ್ದು ಫಸ್ಟ್ ನಾವೇ. ಅಲ್ಲಿ ಆದದ್ದೆಲ್ಲ ತಂದಾಕಿರುವಾಗೆ ಇತ್ತಲ್ಲ ಅದು. ನಮ್ಮೊಟ್ಟಿಗೆ ಈಶವಿಡದ ಸ್ವಾಮೀಜಿ ಇದ್ರು, ಆಗಲೇ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿ ಬಂದಿದ್ದೇವೆ, ಮಾಡಲೇಬೇಕು ಹೇಳುದು. ಯಾಕಂದ್ರೆ ಡೆಡ್ ಬಾಡಿ ಸಿಕ್ಕಿದ ಪರಿಸ್ಥಿತಿ ಆಗಿತ್ತು.
ತಾಯಿ ಕುಸುಮಾವತಿ ಅವರು ಉಪವಾಸ ಸತ್ಯಾಗ್ರಹ ಕೂತ್ರು, ನೀವು ಬರ್ತೀರಾ?
ಅದು ಆಗಿರುವಂಥ ಯಾರ್ದು? ಆರೋಗ್ಯ ಇಲಾಖೆಯಿಂದ ಆಗಿರುವ ಅನ್ಯಾಯ ಇದ್ದೇವೆ.
soujanya ಪ್ರಕರಣ.
ನೇರವಾಗಿ ಹೇಳಿದ್ರೆ soujanya ಪ್ರಕರಣ.
ಹೇಗೆ ಹೇಳ್ತೀರಾ ನೀವು ಆರೋಗ್ಯ ಇಲಾಖೆಯಿಂದ?
ಅಧಿಕೃತವಾಗಿ ಒಂದು ಡೆಡ್ ಬಾಡಿ ಉಂಟು, ಆ ಡೆಡ್ ಬಾಡಿಯನ್ನು ಫಸ್ಟ್ ಮುಟ್ಟಬೇಕು ಯಾರು?
FSLನವರು, ಆರೋಗ್ಯ ಇಲಾಖೆ.
ಆರೋಗ್ಯ ಇಲಾಖೆ.
ಹೌದು.
ಚಿಕ್ಕ ಚಿಕ್ಕ ಪುಟ್ಟದಕ್ಕೆಲ್ಲ FSL ಇದೆ, ಇದಕ್ಕೆ ಬರಬಾರ್ದ? ಯಾವುದ್ಯಾವುದೋ ವಿಷಯಕ್ಕೆಲ್ಲ ಬರಲಿಕ್ಕೆ ಆಗುತ್ತೆ, ಇದಕ್ಕೆ ಬರಬಾರ್ದ? ಅಲ್ಲಿ ನಡೆದಂಥದ್ದು ನೋಡಿ, ಒಂದು ಸುಳ್ಳು ರಿಪೋರ್ಟ್ ಆಗ್ತದೆ, ಅತ್ಯಾಚಾರ ಆಗಿದೆ ಆದರೆ ಸಂಭೋಗ ಆಗಿಲ್ಲ ಅಂತ, ಮಣ್ಣು ತುಂಬಿದೆ, ಅದು ಅದರಲ್ಲಿ ಇದು ಎಂಥ ಫಂಗಲ್ಸ್ ಬಂದಿದೆ. ಅಯ್ಯೋ, ಈಗಿನ ಟೆಕ್ನಿಕಲ್ಲಿ ಏನೇ ಇದ್ದರೂ ಕೂಡ ಏನು ಜಾಸ್ತಿ ಸಮಯ ಆಗಿರಲಿಲ್ಲ. ಅಲ್ಲಿ ಡೆಡ್ ಬಾಡಿ ಸಿಗುವ ಮುಂಚೆ ಹುಡುಕಾಡಿದ್ರಲ್ಲಿ ನಾವಿರಲಿಲ್ಲ, ಆದರೆ ಡೆಡ್ ಬಾಡಿ ನೋಡುವಾಗ ನಾವಿದ್ವಾ?
ಬರೀ ಒಂದು ಸಣ್ಣ ಎಲುಬು ಸಿಕ್ಕಿದ್ರೆ ಎಲ್ಲ ಇಡೀ ಅದರ ಹಿಸ್ಟ್ರಿ ಬರ್ತದೆ.
ಅಲ್ಲ, ಹಿಸ್ಟ್ರಿ ಬರ್ತದೆ. ಆದರೆ ಅಲ್ಲಿ ಪ್ರಕರಣವನ್ನು ಮುಚ್ಚಿ ಹಾಕಿದ್ದೆ ಆರೋಗ್ಯ ಇಲಾಖೆ. ಯಾಕೆ ಸುಳ್ಳು ರಿಪೋರ್ಟ್ ಆಗಬೇಕು? ನೋಡಿ, ಒಬ್ಬ ಅರಣ್ಯ ಇಲಾಖೆಯ ಅಧಿಕಾರಿ ಹಲ್ಲೆ ಮಾಡ್ತಾನೆ, ಉದಾಹರಣೆ ಕೊಡ್ತೀನಿ. ಅದರಲ್ಲಿ ಪಕ್ಕ ಅವನು ರಿಪೋರ್ಟ್ ಮಾಡ್ತಾನೆ, ಹಲ್ಲೆ ಆಗಿದ್ದು ಹೌದು, ಇದೇ ಆದಾಮ್ ಮಾಡಿದ್ದಾರೆ, ಇದೇ ಆದಾಮು ವೇಣೂರು ಪ್ರಶಾಂತ್ ಕುಮಾರ್ ರೇಂಜರ್, ವೇಣೂರಿನಲ್ಲಿ ರೇಂಜರ್ ಇದ್ದ ಪ್ರಶಾಂತ್ ಕುಮಾರ್ ಪೈ ನಮ್ಮ ಶಿರ್ತಾಡಿಯ ಒಬ್ಬ ಗ್ರಾಮಸ್ಥನಿಗೆ ಹಲ್ಲೆ ಮಾಡ್ತಾನೆ ನಿರಪರಾಧಿಗೆ. ಆ ರಿಪೋರ್ಟಲ್ಲಿ ಹಲ್ಲೆ ಮಾಡಿದ್ದು ಹೌದು ಅಂತ, ಆಗಿದ್ದು ಹೌದು ಅಂತ ರಿಪೋರ್ಟ್ ಹಾಕ್ತಾರೆ. ಇಲ್ಲಿ ಘಟನೆ ನಡೆದದ್ದು ಹೌದು, ಇವರ ಮೇಲೆ ಇಂಥದ್ದೇ ಒಂದು ಅಂದರೆ ಸುಳ್ಳು ರಿಪೋರ್ಟ್ ಹಾಕಿದ್ದು 100ಕ್ಕೆ 100 ಭಾಗ ಸತ್ಯ.
ಹೌದು.
CBI ತನಿಖೆನೂ ಹೇಳಿದೆ. ಅಂದರೆ ಯಾವುದು ಸ್ಟಾರ್ಟಿಂಗ್ ಪ್ರಾಥಮಿಕ ಹಂತದ ವ್ಯವಸ್ಥೆಗಳೇ ಸರಿಯಾಗಿಲ್ಲ, ಹಾಗಾಗಿ ಅದು ಕೇಸು ಮುಚ್ಚೋಗಿದೆ. ಈಗ ಒಂದು ಅನ್ಯಾಯ ಆಗಿದೆ. ಇವತ್ತು ಅಲ್ಲಿ ಆರೋಪಿಗಳೇ ಇಲ್ಲ ಅಂತ ಹೇಳಿದ್ರೆ ಯಾರು? ಆರೋಗ್ಯ ಇಲಾಖೆ ಅದರಲ್ಲಿ ತಪ್ಪು ಮಾಡಿದ್ದು, ಆರೋಗ್ಯ ಇಲಾಖೆ ವಿರುದ್ಧ ಹೋರಾಟ ಆಗಲೇಬೇಕಲ್ಲಿ. ಇವತ್ತು ನಾನು ಅವರ ವಿರುದ್ಧವಾಗಿ ಮಾತಾಡಿದಲ್ಲ, ನಾನು ಹೇಳೋದು ಈಗಲೂ ಹೇಳ್ತೇನೆ, ನಮಗೆ ಅಲ್ಲಿ ಒಂದು ನ್ಯಾಯ ಬೇಕಿದೆ.
ಇರುವ ನಿಜವನ್ನು ಸತ್ಯವನ್ನು
ಯಾವುದು ನ್ಯಾಯ? ಅದು ವೀರೇಂದ್ರ ಹೆಗ್ಗಡೆ ಕೊಡ್ಲಿಕ್ಕೆ ಆಗೋದಿಲ್ಲ. ಅದು ಕೊಡಬೇಕು ಯಾರು? ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ತಪ್ಪು ರಿಪೋರ್ಟ್ ಕೊಟ್ಟದ್ದು ಯಾರು? ಆರೋಗ್ಯ ಇಲಾಖೆ. ಹಾಗಾದ್ರೆ ನಮ್ಮ ಹೋರಾಟ ನಡಿಬೇಕೆಲ್ಲಿ? ಆರೋಗ್ಯ ಇಲಾಖೆ ಮುಂದೆ. ಯಾರು ಕೂತ್ಕೋಬೇಕು? ನೊಂದವರು ಕೂತ್ಕೋಬೇಕು. ನೊಂದವರು ಯಾರು? ಕುಸುಮಾವತಿ. ಯಾರು? sowjanya ತಾಯಿ ಕೂತ್ಕೋಬೇಕಲ್ಲಿ. ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಟ್ಟಿಲ್ಲ, ನೀವು ಸುಳ್ಳು ರಿಪೋರ್ಟ್ ಹಾಕಿದ್ರೆ ಕೂತ್ಕೋಬೇಕು ಉಪವಾಸ. ನ್ಯಾಯ ಉಂಟು ಹೌದಲ್ವ? ಉಪವಾಸ ಕೂತ್ಕೊಳ್ಳೋಕೆ ಅಂತ ಹೆದರಿಕೆ
ಹಾಗಾದರೆ ಈ ರೀತಿ ಇವಾಗ ಮಾಡ್ತಾ ಇರುವಂಥ ಹೋರಾಟ ಅಗತ್ಯ ಇಲ್ಲ ಅಂತ ಹೇಳುವುದಾ?
ಅಲ್ಲ. ಈ ಚಳುವಳಿಯಲ್ಲಿ ಸುಮಾರು ಮೊಕದ್ದಮೆಗಳು ಬರ್ತವೆ, ಗಡಿಪಾರಾಗ್ತದೆ, ಎಂತ ಒಬ್ರಿಗೆ ಒಬ್ರಿಗೆ ಹೊಡ್ಕೊಳ್ಳೋ ವ್ಯಾಪಾರ ಸೃಷ್ಟಿ ಆಗಿದೆ, ಅಗತ್ಯ ಇಲ್ಲ ಅಂತ ಹೇಳೋದು.
ಸುಮ್ಮನೆ ಸುಮ್ಮನೆ ಕೇಸ್ಗಳು
ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು ಎಂತ ಹೇಳ್ತಾರೆ, ಗುಂಪು ಸೇರಿಸುವಂಥದ್ದು, ಇದೆಲ್ಲ ಅಗತ್ಯ ಇಲ್ಲ. ಯಾಕಂದರೆ ನೋಡಿ, ಒಬ್ಬ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿ ಅಧಿಕೃತವಾಗಿ ಕೂತ್ಕೊಂಡ್ರೆ 100ಕ್ಕೆ 100 ಭಾಗ ಕಾನೂನು ಮೂಲಕ ಹೋರಾಟ, ಹೈಕೋರ್ಟ್ ಮೂಲಕ ಹೋರಾಟ, ಹಣ ಇದ್ದವರಿಗೆ, ಹಣ ಇಲ್ಲದವರಿಗೆ. ನಾವು ಉದಾಹರಣೆ ನಮಗೆ ನಮ್ಮೊಟ್ಟಿಗೆ ಇದ್ದವರಿಗೆಲ್ಲ ಗೊತ್ತಿದೆ, ಮೂಡಬಿದಿರೆಯಲ್ಲಿ ಕಲ್ಲಬೆಟ್ಟಿನ ಒಂದು ಬ್ಯಾಂಕ್ನವರು ಒಂದು ಮನೆಯನ್ನು ಹರಾಜು ಮಾಡುವಂಥ ಇತ್ತು ಪರಿಸ್ಥಿತಿ. ನ್ಯಾಯಾಲಯ ಆದೇಶ ಆಗಿದೆ. ಇವತ್ತು ಅದೇ ಮನೆ ಅವರ ಕೈಲಿಲ್ವಾ? ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಇರಲ್ಲ ಚಳುವಳಿಗೆ ಮುಂದೆ ಹೋದರೆ. ಚಳುವಳಿಗೆ ಹೋದರೆ ವ್ಯಾಲ್ಯೂ ಜಾಸ್ತಿ. ಇವರು ಈಗಲೂ ಅಷ್ಟೇ ಹೇಳೋದು, ಸೌಜನ್ಯನ ಪ್ರಕರಣಕ್ಕೆ ಒಂದು ಅಂತ್ಯ ಆಗಬೇಕಾದ್ರೆ ಸೌಜನ್ಯನ ಪ್ರಕರಣದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭ ಮಾಡಲೇಬೇಕು. ಬೇರೆ ಯಾವುದೇ ರೀತಿಯ ಚಳವಳಿ ಮಾಡಿದ್ರೆ ಒಂದು ಹತ್ತಾರು ಕೇಸ್ಗಳಾಗ್ತದೆ, ಜೊತೆಯಲ್ಲಿ ಹೋದವ್ರಿಗೂ ಕೇಸು, ಅದು ಅಗತ್ಯ ಇಲ್ಲ, ಅಂತ್ಯ ಇಲ್ಲ.
ಅಂತ್ಯ ಅಂತ ಇರುವುದಿಲ್ಲ.
ನಾವೆಲ್ಲ ಇಷ್ಟೆಲ್ಲ ಹಿಂಸಾತ್ಮಕವಾಗಿ ಹೋಗಿಯೇ ನನ್ನನ್ನು ರೌಡಿ ಲಿಸ್ಟಲ್ಲಿ ಸೇರಿಸಿದ್ದಾರೆ. ಯಾವುದು ರೌಡಿ ಲಿಸ್ಟಲ್ಲಿದ್ದೇವೆ ನಾವು. ಯಾರು ಹಾಕೋದು? ಚಳುವಳಿಗಾರರನ್ನ ಕಟ್ಟಿ ಹಾಕುವ ಒಂದು ಪ್ರಯತ್ನ. ಇದೆಲ್ಲ ನಡೀತಾ ಇರ್ಬೇಕಾದ್ರೆ ನಾವು ಹೇಳೋದಷ್ಟೇ, ಒಂದು ಚಳುವಳಿಯಲ್ಲಿ ನಮಗೆ ಸೌಜನ್ಯನ ಪರವಾಗಿ ನಾವು ಮಾತಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಇವತ್ತು sanchari studio ಮೂಲಕ. ನಾನು ಹೇಳೋದಷ್ಟೇ.
ಹೌದು.
ಯಾಕಂದ್ರೆ ನಾನು ಇದುವರೆಗೆ ಯಾರಾದ್ರೂ ಮಾತಾಡಲಿಕ್ಕೆ ಅವರೊಟ್ಟಿಗೆ ಹೋರಾಟಗಾರನೊಟ್ಟಿಗೆ ಜೈನರಿದ್ದಾರಾ ಒಂದು ಪ್ರಶ್ನೆ ಇತ್ತು. ಆದರೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಜೈನರು ಸುಮಾರು ಜನ ಇದ್ದಾರೆ. ಸೌಜನ್ಯನ ಪರವಾಗಿ ನ್ಯಾಯ ಸಿಗಬೇಕು ಅನ್ನೋದಕ್ಕೆ ಸುಮಾರು ಜನ, ನನಗೆ ತಿಳಿದಂಗೆ ನನ್ನೊಟ್ಟಿಗೆ ಸುಮಾರು ಜನ ಇದ್ದಾರೆ. ಆ ಹುಡುಗಿಗೆ ಒಂದು ಅನ್ಯಾಯ ಆಗಿದೆ. ಇಲ್ಲಿ ನಡೆದಿರೋದು ಒಂದೇ ಅನ್ಯಾಯ, ಆರೋಗ್ಯ ಇಲಾಖೆಯಿಂದ ಆದಂಥ ಅನ್ಯಾಯ. ತಪ್ಪು ಮಾಹಿತಿ ಕೊಟ್ಟದ್ದು, ತಪ್ಪು ರಿಪೋರ್ಟ್ ಕೊಟ್ಟದ್ದು. ಅವರ ಮೇಲೆ ಏನು ಕ್ರಮ ತಗೊಳ್ತಾರೆ? ಯಾರು ತಗೊಳ್ಬೇಕು?
ಮೊದಲ ತಪ್ಪು ಅಲ್ಲಿ ಆದಾಗ ಮತ್ತೆ ತಪ್ಪು ಆಗ್ತಾ ಹೋಗಿದೆ.
ಅಲ್ಲಿ ಆದ ಕಾರಣ ಮತ್ತೆ ತಪ್ಪಾಗಲೇ ಆಗುತ್ತೆ. ಈಗ ಹೋರಾಟಗಾರನಿಗೂ ದಿಕ್ಕು ತಪ್ಪುತ್ತದೆ. ಯಾಕಂದರೆ ಹೋರಾಟಗಾರ ಮೇಲೆ ಹೋರಾಟಗಾರನ ಕಟ್ಟಿ ಹಾಕ್ಲಿಕ್ಕೂ ಅದೇ ಒಂದು ವಿಷಯ. ಯಾಕಂದರೆ ಹೋರಾಟಗಾರ ಏನು ಮಾಡ್ತಾನೆ, ಎಲ್ಲದರಲ್ಲೂ ಅನುಮಾನ ಅನುಮಾನ ಮಾಡಿಬಿಡ್ತಾನೆ. ಅವರಿದ್ದಾರೆ ಇವರಿದ್ದಾರೆ, ಅನುಮಾನ ಬೆರಳು ತೋರಿಸುವಂಥ ಪರಿಸ್ಥಿತಿ ಬಂದೇ ಬರ್ತದೆ. ಯಾಕಂದರೆ ಅದಕ್ಕೆ ಕಟ್ಟಿ ಹಾಕುದಾರು ರಿಪೋರ್ಟ್ ಕೊಡುವಾಗ ಅದಕ್ಕೆ ರಿಪೋರ್ಟ್ ಬರೀಬೇಕಾದ್ರೆ ಅದನ್ನು ಯಾರು ಕಟ್ಟಿ ಹಾಕಿದ್ರು? ಅವ್ರು ನಮ್ಮ ಮಂಪರ್ ಪರೀಕ್ಷೆ ಮಾಡಿದ್ರೆ ಸಿಗುತ್ತೆ. ಅದರಲ್ಲಿ ಈಗ ಅದಮ್ ಸತ್ತೋಗಿದ್ದಾರೆ, ಡಾಕ್ಟರ್ ರಶ್ಮಿ ಅನ್ನೋರು ಇದ್ದಾರೆ, ಅವರು ಯಾವುದು ಕರ್ತವ್ಯದಲ್ಲಿದ್ದಾರೋ ಎಲ್ಲಿದ್ದಾರೋ ಅನ್ನೋ ತನಿಖೆ ಮಾಡ್ಬೋದಲ್ಲ ಇವರಿಗೆ.
ಹೌದು.
ಈ ರೀತಿ ಒಂದು ಪ್ರಕರಣ ಆಗಿದೆ, ಅದು ಏನು ನಮ್ಮ ಅಲ್ವೇ? ಇಡೀ CBI ಅದನ್ನು ಬರೆದು ಕೊಟ್ಟಿದೆ, ಆರೋಗ್ಯ ಇಲಾಖೆಯಿಂದ ತಪ್ಪಾಗಿದೆ. ಆಗ ತಪ್ಪು ಆದಲ್ಲೇ ನಾವು ಹೋರಾಟ ಮಾಡಬೇಕು. ಅಂದರೆ ಆರೋಗ್ಯ ಇಲಾಖೆಯ ಮುಂದೆನೇ ಕೂತ್ಕೋಬೇಕಾಗತ್ತೆ. ಇವತ್ತಲ್ಲ ನಾಳೆ. ನಾನು ಇವತ್ತಿಗೂ ಹೇಳೋದಷ್ಟೇ, ಚಳವಳಿಗಾರ ನಾನು ಸುಮಾರು ಜನ ಬಾಯಿ ಮಾತಲ್ಲಿ ಹೇಳಿದ್ದೀನಿ, ಆದಷ್ಟು ಬೇಗ ಅಂತ್ಯ ಕೊಡಿ ಮಾರೆ, ಉಪವಾಸ ಸತ್ಯಾಗ್ರಹ ಆರಂಭ ಮಾಡಲಿಕ್ಕೆ ಹೇಳಿ ತಾಯಿಗೆ ನ್ಯಾಯ ಸಿಗುತ್ತೆ. ಆಗ ಎಲ್ಲ ದೈವಶಕ್ತಿಗಳು ಏನು ಪ್ರಕೃತಿಯಲ್ಲಿ ಇದ್ದಾವೆ ಅಂತ ಹೇಳ್ತಾರಲ್ಲ, ಇದ್ದಾವೆ ಅಂತ.
ಅಣ್ಣಪ್ಪ ಇದ್ದಾನೆ, ಮಂಜುನಾಥ ಇದ್ದಾನೆ, ಎಲ್ಲರೂ ಇದ್ದಾರಲ್ಲ, ಎಲ್ಲ ಸೇರ್ಕೋತಾರೆ, ಕೊಟ್ಟೆ ಕೊಡ್ತಾರೆ.
ಬಲ ಕೊಡ್ತಾರೆ. ಹ್ಮ್ ಹ್ಮ್ ಹ್ಮ್
ಆ ಮಾಯ ಶಕ್ತಿಗಳು ಬರಲೇಬೇಕಲ್ಲ. ನನಗೆ ತಿಳಿದಂಗೆ ನಾನೇ ಒಂದು ಆರ್ಟಿಕಲ್ ಬರೆದಾಗ ನನ್ನನ್ನು maheshshettythimarody ಬೆಂಬಲಿಗರೇ ಯಾರು ಶೇರ್ ಮಾಡಲ್ಲ. ಯಾಕೆ ಹೇಳಿ? ನನ್ನ ಬರಹ ಆಗಿರ್ತದೆ, ಅವರ ಟೈಪ್ ಬೇರೆ ಬರಹ, ನಮ್ಮ ಟೈಪ್ ಬೇರೆ ಬರಹ ಇರ್ತದೆ. ಶೇರ್ ಮಾಡಲಿಕ್ಕೆ ಎಲ್ಲ ಯೋಚನೆ ಮಾಡ್ತಾರೆ. ಯಾಕಂದರೆ ಒಬ್ಬರನ್ನ ಬಿಂಬಿಸುವ ಪ್ರಯತ್ನ. ನಾವು ಪ್ರಥಮವಾಗಿ ಹೋಗಿದ್ದು ನಾವಲ್ಲಿ 2012ರಲ್ಲಿ ಡೆಡ್ ಬಾಡಿ ಸಿಕ್ಕಿದಾಗಲೂ ಹೋದದ್ದು ಫಸ್ಟ್ ನಾವೇ. ನಮ್ಮೊಟ್ಟಿಗೆ ಈಶವಿಠಲದಾಸ ಸ್ವಾಮೀಜಿ ಇದ್ದರು. ಅಲ್ಲಿ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿದ್ದು ಪೇಪರಲ್ಲಿ ಬಂದದ್ದು ಹೌದು.
ಹ್ಮ್
ಆಗಲೇ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿ ಬಂದಿದೆ.
ಮಾಡಿದ್ದೀರಾ?
ಹಾಂ, ಆಗಲೇ.
ಹ್ಮ್
ಯಾರು ನಮ್ಮ ಈಶವಿಠಲದಾಸ ಸ್ವಾಮೀಜಿಯನ್ನು ಕೇಳಿ, ಅವರೇ ಉಪವಾಸ ಸತ್ಯಾಗ್ರಹ, ಸುದತ್ರ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡ್ಬೋದಲ್ಲ ಕೇಳಿದ್ರು. ಮಾಡಲೇಬೇಕು ಹೇಳಿದ್ರು. ಯಾಕಂದ್ರೆ ಡೆಡ್ ಬಾಡಿ ಸಿಕ್ಕಿದ ಪರಿಸ್ಥಿತಿ ಆಗಿತ್ತು. ಅಲ್ಲಿ ಆದದ್ದೆಲ್ಲ ತಂದಾಕಿರುವ ಹಾಗೆ ಇತ್ತಲ್ಲ ಅದು.
ಅವತ್ತು ಯಾಕೆ ಉಪವಾಸ ಸತ್ಯಾಗ್ರಹ ಮಾಡಲಿಲ್ಲ?
2012ರಲ್ಲಿ ಅದು ಆಗಬೇಕಾದ್ರೆ ಅದು ಮತ್ತಿನ ವಿಷಯ ಎಂತಾಯಿತು, ನಮ್ಮದೊಂದು ಆಗ ಪಾರ್ಟ್ ಎಂತ ಹೇಳಿದ್ರೆ ನಾವು ಕರೆದಾಗ ಹೋಗುದು.
ಹ್ಮ್
ನಮ್ಮದು ಪಾರ್ಟ್ ಆಗ ಹಿಂದುತ್ವದಲ್ಲಿದ್ದವರಲ್ಲ ನಾವು, ಹಿಂದೂ ಚಳವಳಿಗಾರರು.
ಹ್ಮ್
ಆಗ ನಾವು ಕರೆದಾಗ ಹೋಗುವಂಥ ನಮಗೆ ತಕ್ಷಣ ಈಶವಿಠಲ ಸ್ವಾಮೀಜಿ ಹೇಳಿದ್ರು, ಅಪ್ಪ ಹೋಗಿ ಬರುವ. ಹಾಗೆ ನಾವೆಲ್ಲ ಒಟ್ಟಿಗೆ ಹೋಗಿ ಅಲ್ಲಿ ಒಂದು ಕಡೆಯಿಂದ ಪ್ರಸಾದ್ ಅವ್ರ ಟೀಮ್ ಬಂತು, ಇನ್ನೊಂದು ಕಡೆಯಿಂದ maheshshettythimarody ಟೀಮ್ ಬಂತು, ಇನ್ನೊಂದು ಕಡೆಯಿಂದ ನಮ್ಮದು ಈಶವಿಠಲ ಸ್ವಾಮೀಜಿಯವರೆಲ್ಲ ಕೂತ್ಕೊಂಡೇ ಹೇಳಿದಂತ ಹೇಳಿಕೆ ಅದು. ಉಪವಾಸ ಸತ್ಯಾಗ್ರಹ ನ್ಯಾಯ ಸಿಗದಿದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಆ ನಂತರ ಒಂದು ವರ್ಷ ಆದರೂ ಹೋರಾಟದ ವಿಷಯವೇ ಇರಲಿಲ್ಲ.
ಹ್ಮ್ ಯಾರು ಮಾಡಲಿಲ್ಲ,
ಅಲ್ಲಿ ಗ್ಯಾಪ್ ಆದದ್ದು. ಆ ಒಂದು ವರ್ಷ ಗ್ಯಾಪ್ ಆದ ಕಾರಣ, ಒಂದು ವರ್ಷದ ನಂತರ ಹೋರಾಟ ಆರಂಭ ಆದ ಕಾರಣ ಅಲ್ಲಿ ಒಂದು ಅನುಮಾನ ಹುಟ್ಟಿತು ಜನಗಳಿಗೆ, ಇದೆಂಥ ಹೋರಾಟ ಅಂದರೆ ಅಷ್ಟು ಗ್ಯಾಪಲ್ಲಿ ಏನಾಯಿತು.
ಯಾಕೆ ಮಾಡಲಿಲ್ಲ ಅಂತ. ಹ್ಮ್ ಹ್ಮ್
ಮತ್ತು ಈಶವಿಠಲ ಸ್ವಾಮೀಜಿ ಗುರುಸ್ಕೊಂಡ್ರು. ಅದ್ರ ಬಗ್ಗೆ ಕೂಡ ನಾನು ಬರೆದೆ, ಈಶವಿಠಲ ಸ್ವಾಮೀಜಿ ಯಾಕೆ ಈಗ ನೆನಪಾಗಿಲ್ವ ಅಂತ ನಾನು ಬರೆದೆ. ಅದರ ಬಗ್ಗೆ ನಮ್ಮ ಪ್ರವೀಣ್ ವಾಲ್ಕಿ ಅವರಿಗೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, ಅವ್ರಿಗೆ ಹೇಳು ಮಾರೆ ಯಾಕೆ ಬರೀತಾನೆ ನನ್ನ ಬಗ್ಗೆ ಅಂತ ಎಲ್ಲ ನೋಡಿದ್ದಾರೆ ಯಾರು ಈಶವಿಠಲ ಸ್ವಾಮೀಜಿ ಕೂಡ. ಓ ನೋಡಿ, ಆರಂಭಕ್ಕೆ ಕರ್ಕೊಂಡು ಹೋದವರು ಮುಂದಿನ ಸಮಯದಲ್ಲಿ ಕರ್ಕೊಂಡು ಹೋಗ್ಬೇಕಿತ್ತು. ಆ ನಂತರ ಸ್ವಲ್ಪ ಸಮಯದಲ್ಲಿ ಅವರು ಅದರಿಂದ ಹೊರ ಬಂದರು. ಎಲ್ಲ ಚಳುವಳಿಗಾರರು ವಿಮುಖರಾಗ್ತಾ ಬಂದರು ಅದರಿಂದ. sowjanya ಪರದ ಅಂದರೆ sowjanya ಹೋರಾಟದಲ್ಲಿ ಎಂತ ಅಂದರೆ ಗುಂಪು ಸೇರಿಸುವ ವ್ಯವಸ್ಥೆ ನಡೀತಾ ಉಂಟು, ಎಲ್ಲ ನಡೀತಾ ಉಂಟು. ಆದರೆ ಒಂದು ತಾರ್ಕಿಕ ಅಂತ್ಯ ಕೊಡುವಂಥ ಪ್ರಯತ್ನ ನಡೀತಾ ಇಲ್ಲ. ಅಂದರೆ ಒಂದು ಎಲ್ಲಿ ಪೆಟ್ಟು ಬಿದ್ದಿದೆ ಅಲ್ಲಿಗೆ ಔಷಧಿ ಕೊಡಬೇಕು. ಆರೋಗ್ಯ ಇಲಾಖೆಯಿಂದ ಪೆಟ್ಟು ಬಿದ್ದಿದೆ, ಆರೋಗ್ಯ ಇಲಾಖೆ ಮುಂದೆ ಕೂತ್ಕೋಬೇಕಿತ್ತು.
ಇನ್ನೂ ಕೂಡ ಚಾನ್ಸ್ ಇದೆ.
ನಾವು ಚಾನ್ಸ್ ಉಂಟಲ್ಲ, ತುಂಬ ಚಾನ್ಸ್ ಉಂಟು.
ಹ್ಮ್
ಅಷ್ಟು ರಿಪೋರ್ಟ್ಗಳು ನಾನು ಅದನ್ನು ರಿಪೋರ್ಟ್ ಸ್ಟಡಿ ಮಾಡಿಲ್ಲ. ಆದರೆ ನನಗೆ ಬಂದ ಮಾಹಿತಿ ಪ್ರಕಾರ CBI report ಅದರಲ್ಲಿ ಆರೋಗ್ಯ ಇಲಾಖೆ ತಪ್ಪುಗಳನ್ನ ಎತ್ತಿ ತೋರಿಸೋ ಕಾರಣ ಆರೋಗ್ಯ ಇಲಾಖೆ ಮುಂದೆ ಕೂತ್ಕೋಬೋದು.
ಹ್ಮ್
ಅವರ ಮೇಲೆ ಅವರಲ್ಲ ತಪ್ಪು ರಿಪೋರ್ಟ್ ಕೊಟ್ಟದ್ದು,
ಅಂದರೆ ನೀವು ಹೇಳುವಾಗ ಇದಕ್ಕೆ ಅಂತ್ಯ ಕಾಣಬೇಕಾದ್ರೆ
ಆರೋಗ್ಯ ಇಲಾಖೆ ಮುಂದೆ ಕೂತ್ಕೊಳ್ಳೇಬೇಕು ಅವರು.
ಉಪವಾಸ ಸತ್ಯಾಗ್ರಹನೇ.
ಬೇರೆ ಯಾವುದಿಲ್ಲ, ಬೇರೆ ಎಲ್ಲ ಚಳವಳಿಯನ್ನು ಕಟ್ಟಿ ಹಾಕ್ತಾರೆ.
ಹ್ಮ್
ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು 100ಕ್ಕೆ 100 ಭಾಗ ಕಟ್ಟಿ ಹಾಕ್ತಾರೆ. ಇಂಥದ್ದು ಗಡಿಪಾರು ಎಷ್ಟೋ ಆಗ್ತದೆ, ಮತ್ತೆ
ಹ್ಮ್ ಏನು ಕೂಡ
ಜೊತೆಯಲ್ಲಿ ಹೋದವರಿಗೆಲ್ಲ ಆಗ್ತದೆ, ಅಗತ್ಯ ಇಲ್ಲ ಅಂತ ಹೇಳೋದು ನಾವು.
ಹ್ಮ್ ಸರ್, ಈಗ ಹಲವಾರು ವರ್ಷದಿಂದ ಧರ್ಮಸ್ಥಳದಲ್ಲಿ ಈ ಥರ ಒಂದು ಅಸಹಜ ಸಾವುಗಳು ಆಗ್ತಾ ಇದೆ ಅಂತ ಅದಕ್ಕೆ ದಾಖಲೆ ಕೂಡ ಈಗ ಸಿಕ್ಕಿದೆ. ನೀವು ಕೂಡ ಆ ಥರ ಏನಾದರೂ ಆಗ್ತಾ ಇರೋದು ನಿಮ್ಗೆ ಏನಾದ್ರು ಗೊತ್ತಿತ್ತಾ ಮುಂಚೆ?
ನಮಗೆ ಗೊತ್ತಿರ್ಲಿಕ್ಕೆ ಕಾರಣ ಹೇಳೋದು ಕೇಳಿದ್ದೇವೆ, ನಾವು ನೋಡಿದ ವಿಷಯ ಇಲ್ಲ. ನಾವು ನೋಡಿದಂಥದ್ದು ಒಂದೇ ವಿಷಯ, ನಮಗೆ sowjanya ವಿಷಯದಲ್ಲಿ ಮಾತ್ರ ನಾವು ನೋಡಿದ್ದು. ಯಾಕಂದರೆ ಅಷ್ಟೊಂದು ಚಿಕ್ಕ ಹುಡುಗಿ ಅಷ್ಟೊಂದು ಅನ್ಯಾಯ ಆದಾಗ ಇಷ್ಟೆಲ್ಲ ದೊಡ್ಡ ದೊಡ್ಡ ವೇಷ ತೊಟ್ಟವರೆಲ್ಲ ಇದ್ದಾರೆ ಅಲ್ಲಿ.
ಹ್ಮ್
ಯಾಕೆ ಒಂದು ಅವರೊಟ್ಟಿಗೆ ನಿಲ್ಲಕ್ಕಾಗಲ್ಲ? ಆರೋಪ ಹಾಕೋದು ಸಹಜ. ಈಗ ನಾವು ಉದಾಹರಣೆಗೆ ಚಳವಳಿ ಮಾಡೋರು, ನಾವು ಸುಮಾರು ಮಂದಿಗೆ ಆರೋಪ ಹಾಕಿದವರೇ, ಅದನ್ನೆಲ್ಲ ಎದುರಿಸ್ಕೊಂಡು ನಮ್ಮ ಹತ್ರ ಬರಬೇಕಲ್ಲ ಅವರು.
ಹೌದು.
ಈಗ ನಮ್ಮ ಹತ್ರ ಸಂಸದರು ಬಂದ್ರು, ನಾವು ಸಂಸದರ ಮೇಲೆ ಬ್ಲೇಮ್ ಮಾಡಿದವರು. ಆಗ ನಳಿನ್ ಕುಮಾರ್ ಇದ್ದರು, ರಮಾನಂದ ರೈ ಬರಬೇಕಾದ್ರೆ ನನ್ನ ಹತ್ರ ಬರಬೇಕಾದ್ರೆ ಮಂಗಳೂರಲ್ಲಿ ಇದ್ದುಕೊಂಡು ಮಂಗಳೂರಲ್ಲಿ ಬರಬೇಕಾದ್ರೆ 14 ದಿನ ಬೇಕಾಗಿದೆ. 14 ದಿನ ನಾನು ಉಪವಾಸ ಕೂತಿದ್ದೇನೆ. ಉಸ್ತುವಾರಿ ಸಚಿವ ನನ್ನ ಹತ್ರ ಬರಬೇಕಾದ್ರೆ 14 ದಿನ ಆಗಿದೆ.
ಹ್ಮ್. ಯಾವ ಕಾರಣಕ್ಕೆ?
ESI ಆಸ್ಪತ್ರೆ ಮುಂದೆ ಕಾರ್ಮಿಕರ ವಿಷಯದಲ್ಲಿ,
ಹಾಂ, ಅದೇ ಅದೇ ವಿಷಯದಲ್ಲಿ. ಹ್ಮ್.
ಅಂದರೆ ಆಯಾ ಸಂಬಂಧಪಟ್ಟ ಇಲಾಖೆಗಳು ಬರಬೇಕಲ್ಲ, ಅವ್ರು ಬರ್ಬೇಕಾದ್ರೆ ಅಷ್ಟು ಸಮಯ ತಗೋತಾರೆ.
ಹ್ಮ್. ಹ್ಮ್.
ಚಳವಳಿಗಾರನಿಗೆ ತಾಳ್ಮೆ ಬೇಕು.
ಹ್ಮ್.
ಬೈತಾರೆ, ಅದನ್ನು ಬೈಸ್ಕೋತಾರೆ, ಅವರು ಬರೋಕ್ಕೆ ಮನಸ್ಸು ಇರಲ್ಲ, ಮನದಟ್ಟು ಮಾಡುವಂಥ ಮನುಷ್ಯರು ಬರ್ತಾರೆ, ಮತ್ತೆ ಕರ್ಕೊಂಡು ಬರ್ತಾರೆ, ಪೊಲೀಸ್ ಇಲಾಖೆಗೆ ಕರ್ಕೊಂಡು ಬರ್ತದೆ.
ಹ್ಮ್.
ಕ್ರಮ ಇರ್ತದಲ್ಲ, ಚಳವಳಿಯಲ್ಲಿ ಒಂದು ಕ್ರಮ ಇದೆ.
ಹ್ಮ್.
ಈಗ ನೋಡಿ, ಇದು ಅಷ್ಟೇ, ಪೊಲೀಸ್ ಇಲಾಖೆಗೆ ಮನವಿ ಕೊಡುವಂಥದ್ದಲ್ಲ.
ಅವರೇ ಬರಬೇಕಲ್ಲಿ ಅಲ್ಲ? ಹ್ಮ್.
ಸ್ಥಳಕ್ಕೆ ನೋಡಿ, ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಕೂತಾಗ ಅದಕ್ಕೆ ಸಂಬಂಧಪಟ್ಟವ್ರನ್ನ ಪೊಲೀಸ್ ಇಲಾಖೆ ಕರ್ಕೊಂಡು ಬರ್ತಾರೆ.
ಹ್ಮ್.
ನ್ಯಾಯ ಕೊಡಿಸುವವ್ರನ್ನ ಕರ್ಕೊಂಡು ಬರಲೇಬೇಕು ಕೆಲಸ ಇರುವುದೇ ಪೊಲೀಸ್ ಇಲಾಖೆದು.
ಹ್ಮ್.
ಯಾವಾಗ ಈ ಚಳವಳಿಗೆ ಒಂದು ಎಂಡಿಂಗ್ ಕೊಡ್ತಾರ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ, ಅದರ ಪ್ರತಿಗಳನ್ನ ಜಿಲ್ಲಾಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ಬರೆದು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಇಂಟಿಮೇಷನ್ ಹೋಗ್ತದೆ, ಆರೋಗ್ಯ ಇಲಾಖೆ ಇಂಟಿಮೇಷನ್.
ಹ್ಮ್.
ನೋಡಿ ಅಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭ ಆಗ್ತದೆ, ಇಷ್ಟಿಷ್ಟು ಅನ್ಯಾಯ ಆಗಿದೆ, ಅದಕ್ಕೆ ಉಪವಾಸ ನಿಮ್ಮ ಸೂಕ್ತ ರಕ್ಷಣೆ ಕೊಡಿ, ಕೊಡ್ತಾರೆ, ರಕ್ಷಣೆ ಕೊಡ್ತಾರೆ. ಆಗ ಇದೀಗ ರಕ್ಷಣೆ ಕೊಡೋದಲ್ಲ, ಇದು ನಿಮ್ಮನ್ನು ಅಲ್ಲಿ ಹೋಗ್ಬೇಕನ್ನ ಕಟ್ಟಿ ಹಾಕ್ತಾರೆ.
ಹ್ಮ್. ಹ್ಮ್.
ಈಗ ಮೊನ್ನೆ ನಾನು ನೋಡಿದೆ, ಅದಕ್ಕೆ ತಾಲೂಕು ಬೆಳ್ತಂಗಡಿ ತಾಲೂಕು ಏನೋ ಒಳಗೆ ತಹಶೀಲ್ದಾರ್ಗೆ ಮನವಿ ಕೊಡಲಿಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಜನ ಮೇಲೆ ಕೇಸ್ ಆಯಿತು?
ಹೌದು, 20 ಜನರ ಮೇಲೆ ಕೇಸಾಗಿದೆ.
ಅಗತ್ಯವಿಲ್ಲಲ್ಲ, ಕೇಸ್ ಮಾಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಫಸ್ಟ್ ಇಂಟಿಮೇಷನ್ ಕೊಡಬೇಕು ನಾವು ಯಾರಿಗೆ, ಜಿಲ್ಲಾಧಿಕಾರಿಗಳಿಗೆ. ನೋಡಿ ನಾವು ಈ ರೀತಿ ಇಂಥ ದಿನದಂದು ನಾವು ಅಲ್ಲಿಗೆ ಹೋಗ್ತೀವಿ, ಒಂದು ಮನವಿಯನ್ನು ಕೊಡ್ತೇವೆ. ಎಸ್, ನಾವು ಇಂಥ ತಾರೀಕಿಗೆ ಒಬ್ಬ ಚಳವಳಿಗಾರನ ಕೈಯಲ್ಲಿರುವಂಥದ್ದು ಎಂತ ಗೊತ್ತಾ, ನಾನು ಚಳವಳಿಗಾರನ ಬ್ಲೇಮ್ ಮಾಡೋದಲ್ಲ.
ಹ್ಮ್.
ಈ ಸೀನ್
ಅಲ್ಲ, ಕೊಟ್ಟಿದ್ದಾರೆ, ಅದಕ್ಕೆ ಅವಕಾಶನೇ ಕೊಡಲಿಲ್ಲ ನಿಮಗೆ, ಮನವಿ ಕೊಡ್ಲಿಕ್ಕೂ ಅವಕಾಶ ಇಲ್ಲ.
ಯಾರಾದರೂ ಕೊಟ್ಟಿದ್ದವರು ಅಲ್ಲಿ ಕೊಟ್ಟಿಲ್ಲ ನೋಡಿ. ಜಿಲ್ಲಾಧಿಕಾರಿಗಳು ಫೈನಲ್, ಜಿಲ್ಲಾಡಳಿತಕ್ಕೆ ಮುಂಚೆ ಮತ್ತೆ ಪೊಲೀಸ್.
ಹ್ಮ್. ಹ್ಮ್.
38 ಇಲಾಖೆಯನ್ನು ನಿಭಾಯಿಸೋದು ಪೊಲೀಸ್ ಇಲಾಖೆ, ಆದರೆ ಜಿಲ್ಲಾಡಳಿತ 39 ಇಲಾಖೆಯನ್ನು ನಿಭಾಯಿಸುವಂಥ ವ್ಯಕ್ತಿ.
ಹ್ಮ್.
ಜಿಲ್ಲಾಡಳಿತ ಕೊಟ್ಟ ತಕ್ಷಣ ನಾವು ಇಂಥ ತಾರೀಕು ಇಂಥ ಮನವಿ ಕೊಡ್ತೇನೆ ಅಂತ ಹೇಳಿ ಆಟೋಮೆಟಿಕ್ ಆಗಿ DC ಹೇಳ್ತಾನೆ ಪೊಲೀಸರಿಗೆ, ಆರೋಗ್ಯ ಇಲಾಖೆಗೆಲ್ಲ ಅಲ್ಲಿ ಹೋಗಿರಿ ಅಂತ. ಉಪವಾಸ ಸತ್ಯಾಗ್ರಹ ಮಾಡ್ತಾನೆ, ಅಲ್ಲಿ ಕೂತ್ಕೋತಾರೆ. ನಿಮ್ಮಲ್ಲಿ ನ್ಯಾಯ ಉಂಟಲ್ಲ,
ಹ್ಮ್.
ನ್ಯಾಯ ಇರುವ ಕಾರಣ ಅದು ಕೇಸ್ ಆಗಲ್ಲ.
ಹ್ಮ್.
ಇದು ಕೇಸ್ ಆಗುವ ವ್ಯಾಪಾರ.
ಹ್ಮ್.
ಇಷ್ಟು ಜನಕ್ಕೆ ನಾನು ಜೊತೆಗಿದ್ದರು ಒಂದು 2-3 ಜನ ಹೆಸರಿತ್ತು, ನನಗೆ ಆಶ್ಚರ್ಯ ಆಯಿತು, ಇದೆಲ್ಲ ಯಾಕೆ ಬೇಕು ಮಾರ್ರೆ, ಇನ್ನೂ ಅಗತ್ಯ ಉಂಟ ಕೇಸ್ಗಳು?
ಹ್ಮ್.
ಆಲ್ರೆಡಿ ಒಂದು ನಾವು ರೌಡಿ ಲಿಸ್ಟಲ್ಲಿ ಇರುವವರು, ನಮಗೆ ಇನ್ನೂ ಕೇಸು ಯಾಕೆ?
ಹ್ಮ್.
ಚಳವಳಿಗಾರರು ಸ್ವಲ್ಪ ಯೋಚನೆ ಮಾಡಬೇಕು, ಯಾಕೆ ಮೊಕದ್ದಮೆಗಳನ್ನ ಹಾಕ್ಸ್ಕೊಳ್ಳೋದು?
ಈಗ sowjanya ಪ್ರಕರಣದಲ್ಲಿ ತಾಯಿ ಕುಸುಮಾವತಿ ಅವರು ನೀವು ಹೇಳಿದಾಗೆ ಉಪವಾಸ ಸತ್ಯಾಗ್ರಹ ಮಾಡ್ತೀನಂತ ಕೂತ್ರು, ನೀವು ಬರ್ತೀರಾ?
100ಕ್ಕೆ 100 ಭಾಗ ಬರ್ತೇವೆ ನಾವು. ಆಲ್ರೆಡಿ ನಾವು ನಮ್ಮ ಸಾಮಾಜಿಕ ಜನ ಹಾಕೊಂಡಿದ್ದೀವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ನಾವು ಖುದ್ದು ನಾವು ಬರ್ತೇವೆ ಅಲ್ಲಿಗೆ.
ಹ್ಮ್.
ಇಂಥ ಹೋರಾಟಕ್ಕೆ ನಾವು ಬರಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಮಗೆ ಪ್ರಕರಣ ನಮಗೆ ಅಗತ್ಯ ಇಲ್ಲ, ಮೊಕದ್ದಮೆಗಳು ನಮಗೆ ಅಗತ್ಯ ಇಲ್ಲ, ನ್ಯಾಯ ಆಗಿ ಬೇಕು.
ಹ್ಮ್.
ಅನ್ಯಾಯ ಆಗಿದೆ ಯಾರಿಂದಲೂ.
ಜನರ ಬಗ್ಗೆ ಏನು ಹೇಳ್ತೀರಾ? ಜನಗಳು ಬರ್ತಾರಾ?
ನೋಡಿ, ಉಪವಾಸ ಸತ್ಯಾಗ್ರಹ ಕೂತಾಗ ಜನ ಬರ್ತಾರಂತ ವಿಷಯ ಅಲ್ಲ, ನ್ಯಾಯ ಸಿಗುತ್ತೆ ಇಲ್ವಾ, ಈಗ ಬೇಕಾಗಿರೋದು ನ್ಯಾಯ ಯಾರಿಗೆ?
ಹ್ಮ್.
ಸಮಾಜಕ್ಕೆ, ಅಂದರೆ ಜೊತೆಗಿದ್ದವರಿಗೆ, ಬೆಂಬಲಿಗರಿಗೆ.
ಹೌದು.
ಅದಕ್ಕಿಂತ ಮುಂಚೆ ನ್ಯಾಯ ಬೇಕಾಗಿದ್ದು ಒಂದು ಮನೆಗೆ, ಅಂದರೆ ತಾಯಿಗೆ.
ಹ್ಮ್
soujanya ನಮ್ಮ ಕೂತ್ಕೊಳ್ಳೇಬೇಕು ಇದರಲ್ಲಿ, ಅನಿವಾರ್ಯ ಅವ್ರಿಗೆ.
ಹ್ಮ್ ಇಲ್ಲಾಂದ್ರೆ ಬೇರೆ ದಾರಿ ಇಲ್ಲ.
ಬೇರೆ ಯಾವುದೇ ದಾರಿಲಿ ಹೋದರೂ ಕೋರ್ಟ್ ಮೂಲಕ ಹೋಗ್ತಾರೆ, ಏನೆಲ್ಲ ನಡೆದಿದೆ ಅದೇ ಪ್ರಕರಣವನ್ನು ಮೇಲ್ಕೋರ್ಟ್ಗೆ ಹೋಗಿ ಅದೇ ಪ್ರಕರಣಕ್ಕೆ ನ್ಯಾಯ ಸಿಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಏನು ಕೊಡ್ತಾರೆ? ಮರು ತನಿಖೆಗೆ ಅಲ್ಲಿ ಪಟ್ಟು ಹಿಡಿಯುವಂಥ ವಿಷಯಕ್ಕೆ ಹೋಗಬೇಕಾದ್ರೆ ಈಗ ಹೈಕೋರ್ಟ್ಗೆ ಹೋಗಿದ್ದಾರೆ, ಮರು ತನಿಖೆಗೆ ಆದೇಶ ಆಗ್ತದೆ.
ಹ್ಮ್
ಮರು ತನಿಖೆ ಯಾವುದಾಗ್ತದೆ? ಅದೇ ರಿಪೋರ್ಟ್ ತನಿಖೆ ಆಗೋದಲ್ಲ.
ಸುಪ್ರೀಂ ಕೋರ್ಟಿಗೆ ಹಾಕಿದ್ದಾರೆ ಮೊನ್ನೆ.
ಅಲ್ಲ, ಅದೇ ತನಿಖೆ ಆಗೋದಲ್ಲ, ಬೇರೆ ಏನೋ ತನಿಖೆ ಮಾಡ್ತಾರಾ?
ಹಾಂ. ಹ್ಮ್
ರೀಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ.
ಹ್ಮ್
ರೀಇನ್ವೆಸ್ಟಿಗೇಷನ್ ಮಾಡೋಕೆ ಎಂತ ಉಂಟಲ್ಲಿ? ಡೆಡ್ ಬಾಡಿ ಸುಟ್ಟಾಕಾಗಿದೆ ಅಲ್ವಾ?
ಹ್ಮ್ ಸಾಧ್ಯತೆ ಇಲ್ಲ.
ಎಂತ ಅದೇ ಬೂದಿ ಇಲ್ಲಲ್ಲ ಈಗ,
ಹೌದು. padmalatha ಕೇಸಲ್ಲಿ ಈಗ ಅದು ಮೂಳೆಗಳನ್ನು ಅಲ್ಲಿ ಹೂತಾಕಿದ್ದಾರೆ, ಅದರಲ್ಲಿ ಸಾಧ್ಯತೆ ಇದೆಯಾ?
ಅದ್ರಲ್ಲಿ ಸಿಗ್ಬೋದು. ಅದರಲ್ಲಿ ಈಗ ಮುಂದೆ ಹೋಗಿದಾರಲ್ಲ ಚಳವಳಿಗೆ.
ಹ್ಮ್
ಆದರೆ ಇದರಲ್ಲಿ ನಮಗೆ ಸೌಜನ್ಯದ ವಿಚಾರದಲ್ಲಿ ಮಾತ್ರ ಪಕ್ಕಾ ಒಂದು ಅನ್ಯಾಯ ಆಗಿದೆ. ನಾನು ಇವತ್ತು ಹೇಳ್ತೀನಿ, ನಮ್ಮ maheshshetty thimarody ಪರವಾಗಿರುವಂಥ ವ್ಯಕ್ತಿ ನಾನಲ್ಲ. ಯಾವುದೇ soujanya ಹೋರಾಟಗಾರನೊಟ್ಟಿಗೆ ನಾನು ಗುರುಸ್ಕೊಂಡ ವ್ಯಕ್ತಿ ಅಲ್ಲ. ನಮ್ಮದೇ ಒಂದು ಹೋರಾಟ ಇದೆ ಅಂತ ಹೇಳಿದ್ರೆ ಇಂಥ ಹೋರಾಟಕ್ಕೆ ಇಂಥದ್ದೇ ಮದ್ದು ಅದು ಕೊಡುವಂಥವ್ರು. ನಾವೇ ನಮ್ಮ ಸಾಮಾಜಿಕ ಜಾಲದಲ್ಲಿ ನಾನು ಬರ್ಕೊಂಡಿದ್ದೀನಿ, ಕುಸುಮಾವತಿ ಅಮ್ಮ ನೀವು ಉಪವಾಸ ಕೂತ್ಕೊಳ್ಳಿ, ನ್ಯಾಯ ಬೇಕು, ನಿಮ್ಮ ಮಗಳು ತೀರಿದ್ದು ಹೌದು, ಯಾಕಂದ್ರೆ ಅನ್ಯಾಯ ಆಗಿದ್ದು ಹೌದು, ಅನ್ಯಾಯ ಆಗಿದ್ದು ಆರೋಗ್ಯ ಇಲಾಖೆಯಿಂದ, ಮತ್ತೆ ನಿಮಗೆ ಪೊಲೀಸ್ ಇಲಾಖೆ ಸೇರ್ಕೊಳ್ಳೋದು ಮತ್ತೆ ಬಾಕಿದೆಲ್ಲ.
ನೋಡಿ, ಇದು ಸುದತ್ತ ಜೈನ್ ಅವರ ಮಾತು. ಹೋರಾಟಕ್ಕೆ ನ್ಯಾಯ ಸಿಗಬೇಕಂದ್ರೆ ಉಪವಾಸ ಸತ್ಯಾಗ್ರಹ ಮಾಡಲೇಬೇಕು. ಬೇರೆ ಎಲ್ಲ ಹೋರಾಟದಿಂದ ನ್ಯಾಯ ಸಿಗುವಂಥದ್ದು ಕಡಿಮೆ ಮತ್ತು ನಿಧಾನ ಅಂತ ಅವರು ಹೇಳುವಂಥ ಮಾತು. ಯಾಕಂದರೆ ಸ್ವತಃ ಉಪವಾಸ ಕೂತು ಹಲವಾರು ಹೋರಾಟವನ್ನು ಅಂತ್ಯಕ್ಕೆ ತಗೊಂಡೋಗಿದ್ದಾರೆ. ಈ soujanya ಹೋರಾಟ ಕೂಡ ಅಂತ್ಯ ಕಾಣಬೇಕಿದ್ರೆ ತಾಯಿ ಕುಸುಮಾವತಿ ಅವರು ಆರೋಗ್ಯ ಇಲಾಖೆಯ ವಿರುದ್ಧ ಉಪವಾಸ ಸತ್ಯಾಗ್ರಹ ಕೂರಲೇಬೇಕು, ಕೂತ್ರೆ ಮಾತ್ರ ಇದು ನ್ಯಾಯ ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ಈ ವಿಡಿಯೋ. ಧನ್ಯವಾದ ಸರ್.
ನಮಸ್ಕಾರ.